ವಿಧಾನ ಪರಿಷತ್ನಲ್ಲೂ ಕೂಡ ಕೈ ಕಮಲ ನಡುವೆ ವಾಕ್ಸಮರ ಮುಂದುವರಿತು. ಪಾಕ್ ಪರ ಘೋಷಣೆ ಕೂಗಿರುವಂತಹ ಹಿನ್ನೆಲೆಯಲ್ಲಿ ಆಕ್ರೋಶದ ಮೇಲೆ ಆಕ್ರೋಶಗಳು ಇವತ್ತು. ಸೊ ನಿಮ್ಮ ಬಗ್ಗೆ ಗೊತ್ತು, ಹೊಸ ಮುಲ್ಲ ಆಗಬೇಡಿ ಅಂತೇಳಿ ಹರಿಪ್ರಸಾದ್ ಅವರು ಹೇಳಿದ್ರು. ಮುಲ್ಲ ಆಗಿದ್ದು ನೀವು, ನಾವಲ್ಲ ಅಂತೇಳಿ ನಾರಾಯಣಸ್ವಾಮಿ ಅವರು ತಿರುಗೇಟನ್ನ ಕೊಟ್ಟರು. ಮಧ್ಯಪ್ರವೇಶ ಮಾಡಲು ಪ್ರಯತ್ನ ಮಾಡಿರುವಂತಹ ಹರಿಪ್ರಸಾದ್ಗೆ ಇಲ್ಲಿ ಕೌಂಟರ್ ಕೊಟ್ಟಿದ್ದಾರೆ. ಕುಳಿತುಕೊಳ್ಳಿ, ನಿಮ್ಮ ಬಗ್ಗೆ ಗೊತ್ತು ಅಂತೇಳಿ ನಾರಾಯಣಸ್ವಾಮಿ ಆಕ್ರೋಶವನ್ನ ಹೊರಹಾಕಿದ್ರು. ವಿಧಾನ ಪರಿಷತ್ನಲ್ಲೂ ಕೂಡ ಕೈ ಕಮಲ ನಡುವೆ ವಾಕ್ ಸಮರ ಜೋರಾಗಿ ಇತ್ತು. ನಿಮ್ಮ ಬಗ್ಗೆ ಗೊತ್ತು, ಹೊಸ ಮುಲ್ಲ ಆಗಬೇಡಿ ಅಂತೇಳಿ ಹರಿಪ್ರಸಾದ್ ಅವರು ಹೇಳ್ತಾರೆ. ಮುಲ್ಲ ಆಗಿದ್ದು ನೀವು, ನಾವಲ್ಲ ಅಂತೇಳಿ ನಾರಾಯಣಸ್ವಾಮಿ ಅವರು ಟಕ್ಕರ್ ಕೊಡ್ತಾರೆ. ಮಧ್ಯಪ್ರವೇಶ ಮಾಡಲು ಪ್ರಯತ್ನಿಸ್ತಿದ್ರು, ಇದಕ್ಕೆ ಹರಿಪ್ರಸಾದ್ಗೆ ಕೌಂಟರ್ ಕೊಡಲಾಯಿತು. ಕುಳಿತುಕೊಳ್ಳಿ, ನಿಮ್ಮ ಬಗ್ಗೆ ಗೊತ್ತು ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ರು. ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಉತ್ತರಕ್ಕೆ ವಿಪಕ್ಷಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ವಿಧಾನ ಪರಿಷತ್ನ ಬಾವಿಗಿಳಿದು ಬಿಜೆಪಿಯ ಸದಸ್ಯರು ಧರಣಿಗೆ ಮುಂದಾದರು. ಬಾವಿಯಲ್ಲೇ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು ಬಿಜೆಪಿ ಅಂಡ್ ಜೆಡಿಎಸ್ ಸದಸ್ಯರು. ಈ ಮಧ್ಯೆ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿಯ ಪ್ರಾಧಿಕಾರ ವಿಧೇಯಕ ಮಂಡನೆ ಕೂಡ ಆಯಿತು. ಇದರ ಮಧ್ಯೆ ವಿಧೇಯಕ ಮಂಡಿಸಿದ್ರು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ. ಇವತ್ತು ಈ ಗಲಾಟೆ ಗದ್ದಲದ ನಡುವೆ ಕೊನೆಗೊಳ್ತು ಇವತ್ತಿನ ಅಧಿವೇಶನ. ಇದರ ಜೊತೆಗೆ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿಯ ಪ್ರಾಧಿಕಾರವನ್ನ, ಆ ವಿಧೇಯಕವನ್ನ ಮಂಡನೆ ಮಾಡಿದ್ರು ಇವತ್ತು.
ದೇಶದ ಪ್ರಧಾನಮಂತ್ರಿಯವರ ಬಗ್ಗೆ
ಸಭಾಧ್ಯಕ್ಷರೇ, ಇರಿ
ಮಾತನಾಡಬೇಕಾಗತ್ತೆ
ಹರಿಪ್ರಸಾದ್ ಅವರು
ಪಳನಿಸ್ವಾಮಿ.
ಕೂತ್ಕೊಂಡು ಮನ್ಸ ಇಚ್ಛೆ
ಆಡಿರುವಂತಹ ಮಾತಿಗೆ
ಸಭಾಧ್ಯಕ್ಷರೇ,
ನೋಡಿ.
ನಾವು ಆಕ್ಷೇಪ ವ್ಯಕ್ತಪಡಿಸಿ ಸಭೆ ಮುಂದುವರಿಸ್ತೇವೆ ನಾವು.
ಅವರ ಆಕ್ಷೇಪಣೆ ಏನ್ ಹೇಳ್ತಾ ಇದ್ದಾರೆ, ಪ್ರಧಾನ ಇಲ್ದಿದ್ದಂತವ್ರನ್ನ ಮೊದಲು ನಿಮಗೆ ನಾನು ಹೇಳ್ದೆ, ಪ್ರತಿಯೊಬ್ರು ಅಷ್ಟೇ ಮಾತನಾಡುವಂತ ಸದನದಲ್ಲಿ ಇಲ್ಲದಿದ್ದಂತವರ ವಿಚಾರಗಳನ್ನ ಚರ್ಚೆ ಮಾಡೋದಕ್ಕೆ ಇಲ್ಲಿ ಅವಕಾಶಗಳಿಲ್ಲ.
ಸಭಾಧ್ಯಕ್ಷರೇ, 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 ಪಳನಿಸ್ವಾಮಿ,
ನೀವು ಒಂದು ಅದನ್ನ
ಸಭಾಧ್ಯಕ್ಷರೇ,
ಅವ್ರು ಹೇಳಿರೋ ವಚನನ ಕಡತದಿಂದ ತೆಗ್ದಾಕಿ.
ಎಲ್ಲ ರೂಲ್ಡ್ ಔಟ್ ಮಾಡಿ. ನೀವು ಮನ್ಸ ಇಚ್ಛೆ ಮಾತನಾಡ್ತೀರಿ, ಪ್ರತಿಯೊಂದನ್ನು ಮಾತನಾಡ್ತೀರಿ, ಸೀನಿಯರ್ಗಳಿದ್ದೀರಿ, ಎಲ್ಲ ಮನೆಗಳನ್ನು ನೋಡಿದ್ದೀರಿ. ಇನ್ನೂ ಕೂಡ ನಾವು ಇನ್ನೂ ಅದನ್ನ ರಿಯಲೈಸ್ ಮಾಡ್ಕೊಂಡಿಲ್ಲ, ನಾವು ಮಾತನಾಡಬಾರ್ದು ಅಂತ ಯಾರೋ ನಿನ್ನೆ ಫಸ್ಟ್ ಟರ್ಮ್ ಬಂದವರಿಗಾದ್ರೆ ಹರಿಪ್ರಸಾದ್ರೆ ನಾವು ಹೇಳ್ಬೋದು ಪೀಠದಿಂದ.
ಇರಿ ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲ ಮನೆಗಳನ್ನ ನೋಡಿದವ್ರಿಗೆ ನಾವ್ ಏನ್ ಹೇಳಕ್ ಸಾಧ್ಯ?
ಸಭಾಧ್ಯಕ್ಷರೇ, ಈಗ ತಾವು ಸಲಹೆಗಳು ಕೊಟ್ಟಿದ್ರಿ, ಅದಕ್ಕೆ ಧನ್ಯವಾದಗಳು. ತಾವು ಹೇಳಿದ್ರಿ ನಾವು ಪ್ರೊವೋಕ್ ಮಾಡಬಾರ್ದು ಅಂತ. ನಮ್ಮ ಮುಖ್ಯ ಸಚೇತಕರು ಮಾಡಿರ್ತಕ್ಕಂಥದ್ದು ಪ್ರೊವೋಕಿಂಗ್ ಭಾಷಣ ಅಲ್ವಾ?
ಸಭಾಪತಿಯವರೇ, ತಮ್ಮೊಂದು ಒಂದು ಹೇಳಿದ್ದೆ.
ಇರಿ, ಅವ್ರು ಪ್ರೊವೋಕಿಂಗ್ ಭಾಷಣ ಮಾಡಿಲ್ಲ ಅಂದ್ರೆ ನಾವು ಭಾಷಣ ಮಾಡ್ತಾ ಇರ್ಲಿಲ್ಲ.
ಸಭಾಪತಿಯವರೇ,
ಒಂದೇ ಹರಿಪ್ರಸಾದ್ ಒಂದ್ ನಿಮಿಷ ಕೂತ್ಕೊಳ್ಳಿ.
ಅವ್ರಿಗೆ ಉತ್ತರ
ನೀವು ಅಲ್ಲ, ನಿಮ್ಗೆ ವಾಪಸ್ ಕೊಡ್ತೀನಿ, ಹೇಳಿ ಮಾತನಾಡಿ.
ಹರಿಪ್ರಸಾದರು ದೇಶದ ಪ್ರಧಾನಮಂತ್ರಿಗೆ ಮಾತಾಡುವಾಗ ಹೇಳಿರುವಂತಹ ಗಾದೆ ಮಾತುಗಳು ಯಾವುದೋ ಒಂದು ಉಲ್ಲೇಖ ಇದೆಯಲ್ಲ, ಅದ್ರ ಬಗ್ಗೆ ನಿಮ್ ರೂಲಿಂಗ್ ಕೇಳಿದ್ದೆ ನಾನು. ತಾವು ಕಡದಿಂದ ತೆಗಿತೀರಾ ಅಥವಾ ಅವ್ರ ಮಾತಿಗೆ ಮತ್ತೆ ಅವಕಾಶ ಮುಂದುವರಿಸ್ತೀರಾ?
ನೋಡಿ, ಯಾವುದೇ ಕಾರಣಕ್ಕೂ ಇಲ್ಲಿ ಇಲ್ದಿದ್ದಾಗ ದೇಶದ ಪ್ರಧಾನಮಂತ್ರಿಗಳು, ದೇಶದಲ್ಲಿರುವಂತಹ ವಿರೋಧ ಪಕ್ಷದ ನಾಯಕರುಗಳು ಯಾರ ಬಗ್ಗೆಗಳು ಬಂದರೂ ಕೂಡ ಅದನ್ನ ಕಡತದಕ್ಕೆ ಹಾಕುವಂಥದ್ದೇ ತೆಗೀದು.
ಈಗ ಹೇಳಿರುವಂತಹ ಮಾತಿನ ಬಗ್ಗೆ ಕೇಳಿದೆ.
ಅದನ್ನ ಈಗ ಏನು ಪ್ರಧಾನಮಂತ್ರಿಗಳ ಬಗ್ಗೆ ಅಥವಾ ಇನ್ನ ಹಿರಿಯ ನಾಯಕರುಗಳ ಬಗ್ಗೆ ಏನಾದರೂ ಪ್ರಸ್ತಾಪಗಳಿದ್ರೆ ಅದನ್ನೆಲ್ಲದನ್ನು ಕಡತದಿಂದ ತನ್ನಿ ಇಲ್ಲಿಗೆ ಈಗ ಸಂಬಂಧಪಟ್ಟಿರುವಂತಹ ವಿಚಾರಗಳ ಬಗ್ಗೆ ಮಾತ್ರ ಚರ್ಚೆ ಮಾಡುವಂಥದ್ದು.
ಈಗ
ಯಾರನ್ನು ಹೊರಗಡೆಯವ್ರನ್ನ ಎಳೆತರುವಂತ ಕೆಲಸಗಳನ್ನ ಯಾರು ಮಾಡಿದ್ರು ಕಡತಕ್ಕೆ ಹಾಕ್ಬೇಕು.
ಸಭಾಪತಿಗಳೇ, ದೇಶದ ಪ್ರಧಾನಮಂತ್ರಿ ಅಂತ ಹೇಳಿದ್ರು ಕಡ್ತಿದ್ದ ತೆಗೆಯೋದೇನು ಬೇಕಾಗಿಲ್ಲ.
ಸರಿ,
ಹೇಳ್ತೇನೆ ಕೇಳಿ ದಯವಿಟ್ಟು.
ನಾವು ಹೇಳಿರ್ತಕ್ಕಂಥದ್ದು ಗಾದೆ.
ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ
ನಾನು
ಏಳಾಗಿದೆ.
ಪ್ರವೇಶ ಮಾತನ್ನು ತೆಗೀರಿ ಅಂದೆ.
ನಾನು ನೋಡಿ, ವಿರೋಧ ಪಕ್ಷದ ನಾಯಕರು ನಾನು ಹೇಳಿದ್ದೀನಿ, ಅದನ್ನ ಕಡತದಿಂದ ತೆಗಿಲಾಗಿದೆ.
ಗಾದೆನ ನಾನು ಪ್ರಧಾನಮಂತ್ರಿಗೆ ಸೇರಿಸಿ ಹೇಳಿಲ್ಲ. ಗಾದೆನ ಪ್ರಧಾನಮಂತ್ರಿಗೆ ಸೇರಿಸಿ ಹೇಳಿಲ್ಲ. ಹೇಳ್ಬೇಕು ಅಂದ್ರೆ ಅದನ್ನು ಹೇಳ್ತೀನಿ, ನನಗೇನು ಭಯ ಏನಿಲ್ಲ, ಅದು ಹೇಳ್ಬಿಡ್ತೀನಿ ಕೇಳಿ.
ಅಲ್ಲ, ಅದು ದಾಕ್ಷ ಭಯ ಇಲ್ಲ, ಸಂಕೋಚವೇ ಇಲ್ಲ, ಭಯ ಇಲ್ಲ, ಭಯ ಹರಿಪ್ರಸಾದ್ರಿಗಿಲ್ಲ, ಆದ್ರೆ ನಾಚಿಕೆ ಸಂಕೋಚವಿಲ್ಲ ಕೆಲವು ಶಬ್ದ ಬಳಸಬಾರ್ದು ಅಂತೇಳಿ.
ಆದ್ರಿಂದ ದಯವಿಟ್ಟು ನನಗೆ ಆಗ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ರವಿ ಅವರು ಮಾತಾಡ ನಾನೇನು ಮಾತಾಡ್ಲಿಲ್ಲ. ಮೋಸ್ಟ್ ಪ್ರೊವೋಕೇಟಿಂಗ್ ಭಾಷಣ ಅವ್ರದ್ದು. ಆದ್ರೆ ಸಭಾಧ್ಯಕ್ಷರು ಹೇಳಿದ್ರು ನನಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀರಾ, ಅದಕ್ಕೆ ನಾನು ಸುಮ್ಮನಿದ್ದೆ. ಮಾತಾಡ್ತಾ ಮಾತಾಡ್ತಾ KG ಹಳ್ಳಿ, ಮಾತಾಡ್ತಾ ಮಾತಾಡ್ತಾ ಹುಬ್ಳಿ, ಅದೆಲ್ಲ ಸರಿ. KG ಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಏನೋ ಬೆಂಕಿ ಹಾಕಿದ್ರು ಅಂತ ಹೇಳಿ ಅವರೆಲ್ಲ ಜೈಲುಗಳಲ್ಲಿದ್ದಾರೆ. ಪರೇಶ್ ಮೇಸ್ತಾ ಕೇಸಲ್ಲಿ ಅಲ್ಲಿ IG ಗಾಡಿ ಸುಟ್ಟಾಕಿದ್ರಲ್ಲ, ಅವ್ರ ಮೇಲೆ ಏನ್ ಕೇಸ್ ಆಯ್ತು ಸ್ವಾಮಿ? ಪರೇಶ್ ಮೇಸ್ತಾ ಕೇಸಲ್ಲಿ ಉತ್ತರ ಕನ್ನಡದಲ್ಲಿ ಆ IG ಹೋದ್ರೆ IG ಕಾರ್ನೇ ಸುಟ್ಟಾಕ್ಬಿಟ್ರು, ಅದು ದೇಶದ್ರೋಹದ ಕೆಲಸ. ಒಬ್ಬ IGP ಅಲ್ಲಿ ಹೋದಾಗ ಅವ್ನ ಕಾರ್ ಸುಟ್ಟಾಗ ಅದು ದೇಶದ್ರೋಹ ಅಲ್ವಾ ಸ್ವಾಮಿ?
ನಿಮ್ದೇ ಸರ್ಕಾರ, ನಿಮ್ದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಷ್ಟು ವಿಫಲ
ಯಾರ ಮೇಲೆ ಕೆಲಸ ಆಯ್ತು? ಅದಲ್ಲದೆ ಸ್ವಲ್ಪ ಇರ್ರಿ, ನಾನು ಮುಗಿದ ನೀವು ಮಾತಾಡಿ.
ನೋಡಿ,
ಆಗಿತ್ತ ಸರ್ಕಾರ.
ಆದ್ರಿಂದ ಅದಾದ್ಮೇಲೆ
ಅವರು ನಿಮ್ಗೆ ರವಿಕುಮಾರ್ ನಿಮಗೂ ಕೊಡ್ತೀನಿ, ನಿಮಗೂ ಕೊಡ್ತೀನಿ, ತೇಜಸ್ವಿನಿ ನಿಮಗೂ ಕೊಡ್ತೀನಿ.
ಸಿಂದಗಿನಲ್ಲಿ ಸಭಾಧ್ಯಕ್ಷರೇ,
ಸ್ವಲ್ಪ ಅವ್ರು ಈಲ್ಡ್ ಆಗದಿದ್ರೆ ಯಾರಿಗೂ ಅವಕಾಶ ಇಲ್ಲ.
ಸಿಂದಗಿನಲ್ಲಿ ಒಂದು ಪಾಕಿಸ್ತಾನದ ಫ್ಲಾಗ್ ಹಾಯ್ಸ್ಟ್ ಮಾಡಿದ್ರು.
ಕೊಡ್ತೀನಿ, ಕೊಡ್ತೀನಿ, ಏನು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಪೊಲೀಸ್ ಅವರು ತನಿಖೆ ಮಾಡಿದ್ಮೇಲೆ,
5 ನಿಮಿಷ ಕೊಟ್ಟಿದ್ದೀನಿ, ಅದು ಮುಗಿತನ ನಿಲ್ಲಿಸ್ತೀನಿ.
ಪಾಕಿಸ್ತಾನ ಫ್ಲಾಗ್ ಯಾರು ಹಾಕಿದ್ದು ಅಂತ ಗೊತ್ತಾಗಿದೆ. ಅವ್ರ ಮೇಲೆ ಏನಾದ್ರು ಕ್ರಮ ತೆಗೆದುಕೊಂಡಿದ್ದೀರಾ? ಅದಲ್ಲದೆ ಜಾಸ್ತಿ ದೂರ ಬೇಡ, ನಾನು ಸಭಾಧ್ಯಕ್ಷರಿಗೆ ಹೇಳಿದೆ, ನನ್ನ ಹತ್ರ ಒಂದು ಟೇಪ್ ಇದೆ. ಮಂಡ್ಯದಲ್ಲಿ ಹನುಮ ಧ್ವಜ ಮತ್ತು ತ್ರಿವರ್ಣ ಧ್ವಜ ಹಾಕೋ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಗಲಾಟೆನಲ್ಲಿ ಎಲ್ಲರೂ ಸಹ ಕೇಸರಿ ಶಾಲ್ಗಳು ಹಾಕೊಂಡು ಯಾವ ದೇಶದ ಪರ ಜಿಂದಾಬಾದ್ ಕೂಗಿದ್ದಾರೆ ಕೇಳಿ. ಅಲ್ಲಿ ಶತ್ರು ರಾಷ್ಟ್ರ ಅಂತ ಏನ್ ಹೇಳ್ತಾರೆ, ಆ ರಾಷ್ಟ್ರದ ಹೆಸರು ಹೇಳ್ಬಿಟ್ಟು ಅದಕ್ಕೆ ಜಿಂದಾಬಾದ್ ಹಾಕಿರ್ತಕ್ಕಂಥವ್ರು ಇವ್ರು ನಮಗ್ ಸರ್ಟಿಫಿಕೇಟ್ ಕೊಡ್ಬೇಕೇನು?
ಸರ್, ಕೇಸರಿ ಶಾಲ್ ನಮ್ದು, ಜನ ಸಭಾಪತಿ ಈಗ.
ಆದ್ರಿಂದ ಈಗ ದಯವಿಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.